ಉಳ್ಳಾಲ ನಗರಸಭೆಯ ಒಂದು ತಂಡ ಉಡುಪಿಯಲ್ಲಿ ತ್ಯಾಜ್ಯವನ್ನು ಹೇಗೆ ನಿರ್ವಹಣೆ ಮಾಡ್ತಾರೆ ಎನ್ನುವುದನ್ನು ನೋಡುವ ಸಲುವಾಗಿ ಭೇಟಿ ಕೊಟ್ಟಿದೆ. ಮೊದಲಿಗೆ ಬೀಡಿನಗುಡ್ಡೆಯಲ್ಲಿರುವಂತಹ ಜೈವಿಕ ಅನಿಲ ಉತ್ಪಾದನಾ ಘಟಕಕ್ಕೆ ಭೇಟಿ ನೀಡಲಾಯಿತು. ಅಲ್ಲಿ ಹೆಚ್ಚಾಗಿ ಮಾನವ ಶ್ರಮವನ್ನೇ ಬಳಸ್ತಾರೆ. ತ್ಯಾಜ್ಯವನ್ನು ವಿಂಗಡಣೆ ಮಾಡಿ ಹಸಿ ತ್ಯಾಜ್ಯವನ್ನು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಸಣ್ಣ ರೀತಿಯ ತ್ಯಾಜ್ಯವನ್ನು ಒಳಗೆ ಕಳಿಸ್ತಾ ಇದ್ದಾರೆ. ನೀರನ್ನು ಬಿಡ್ತಾರೆ. ನೀರು ಬಿಟ್ಟ ನಂತರ ನೋಡಿ, ಅದರಲ್ಲಿ ಚಿಕ್ಕ ಚಿಕ್ಕ ತ್ಯಾಜ್ಯ ಏನಿದೆ ಅದು ಹೋಗ್ತದೆ. ತುಂಬ ದೊಡ್ಡ ಗಾತ್ರದ ತ್ಯಾಜ್ಯವನ್ನು ಹೊರಗೆ ಹಾಕ್ತಾರೆ. ಅದೊಂದು ಟ್ಯಾಂಕಲ್ಲಿ ಸಂಗ್ರಹ ಆಗ್ತದೆ. ಅಲ್ಲಿ ಅದು ಯಂತ್ರದ ಮೂಲಕ ಅದು ಯಾವಾಗಲೂ ಚಲಿಸ್ತಾ ಇರ್ತದೆ. ಅಲ್ಲಿಂದ ಅದನ್ನು ಮುಂದಿನ ಬಯೋಗ್ಯಾಸ್ ಒಂದು ಡ್ರಮ್ ಇದೆ ನೋಡಿ, ಅಲ್ಲಿಗೆ ದೂಡ್ತಾ ಇದ್ದಾರೆ. ಆ ಪೈಪಿನ ಮೂಲಕ ಮುಂದೆ ಹೋಗ್ತದೆ. ಅದು ಬಯೋಗ್ಯಾಸ್ ಡ್ರಮ್ ಇದು. ಈ ಡ್ರಮ್ಮಿನ ಒಳಗೆ ಶೇಖರಣೆಯಾಗಿ ಅಲ್ಲಿ ಗ್ಯಾಸ್ ಉತ್ಪಾದನೆ ಆಗ್ತದೆ. ಇದನ್ನೆಲ್ಲ ನಾವು ನೋಡುವಾಗ ಇಲ್ಲಿ ನೋಡಿ, ಅದನ್ನು ಜನರೇಟರ್ಗಾಗಿ ಮತ್ತು ಸ್ಥಳೀಯವಾಗಿ ಏನು ವಿದ್ಯುತ್ ಬಲ್ಬ್ಗಳನ್ನು ಉರಿಸಲಿಕ್ಕಾಗಿ ಉಪಯೋಗಿಸ್ತಾ ಇದ್ದಾರೆ. ಇದು ಅಷ್ಟೇನು ಲಾಭದಾಯಕ ಅಲ್ಲ ಎನ್ನುವುದು ನಮ್ಮೆಲ್ಲರ ಅಭಿಪ್ರಾಯ. ನಂತರ ನಾವು ಭೇಟಿ ಕೊಟ್ಟದ್ದು ಒಂದು ಸಾಮುದಾಯಿಕ ಕಾಂಪೋಸ್ಟ್ ಬಿನ್. ಭಾಳ ಸರಳವಾಗಿದೆ. ಸುಮಾರು 20 ಕುಟುಂಬಗಳವರು ತಮ್ಮ ಹಸಿ ತ್ಯಾಜ್ಯವನ್ನು ಇಲ್ಲಿ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಯಿತು. ಭಾಳ ನೋಡಲಿಕ್ಕೆ ಚೆಂದ ಇದೆ ಮತ್ತು ನಿರ್ವಹಣೆ ಕೂಡ ಭಾಳ ಸರಳವಾಗಿದೆ. ತುಂಬ ಉತ್ತಮ ವಿಧಾನ ಅಂತ ಅನ್ನಿಸ್ತು. ಆಮೇಲೆ ನಾವು ಭೇಟಿ ಕೊಟ್ಟದ್ದು ಬೀಡಿನಗುಡ್ಡೆಯಲ್ಲಿರುವ ಒಣಕಸ ವಿಂಗಡಣಾ ಘಟಕ. ಒಣಕಸವನ್ನೆಲ್ಲ ತಂದು ಇಲ್ಲಿ ಹಾಕಿರ್ತಾರೆ. ಆನಂತರ ಅದು ಒಳಗಿನ ಒಂದು ಅದಕ್ಕಾಗಿ ಒಂದು ಶೆಡ್ ಮಾಡಿದ್ದಾರೆ. ಅಲ್ಲಿ ಒಂದು ಮೆಷಿನ್ ಇದೆ. ಆ ಮೆಷಿನ್ ಒಳಗೆ ತ್ಯಾಜ್ಯವನ್ನು ಹಾಕ್ತಾ ಇರ್ತಾರೆ. ಅದು ಒಳಗಿನಿಂದ ಮುಂದೆ ಚಲಿಸ್ತಾ ಇರ್ತದೆ. ಚಲಿಸ್ತಾ ಇರುವಾಗ ಅಲ್ಲಿರುವಂತಹ ಸಿಬ್ಬಂದಿಗಳು ಒಣಕಸವನ್ನು ಬೇರೆ ಬೇರೆಯಾಗಿ ವಿಂಗಡಣೆ ಮಾಡ್ತಾರೆ. ಇದನ್ನು ಉಡುಪಿ ನಗರಸಭೆಯ ಸಿಬ್ಬಂದಿ ವರ್ಗದವರು ನಿರ್ವಹಿಸ್ತಾ ಇದ್ದಾರೆ. ಬಹಳ ಉತ್ತಮ ರೀತಿಯಲ್ಲಿ ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಅದನ್ನು, ಅಂದರೆ ಬೇರೆ ಬೇರೆ ಗುಂಪುಗಳನ್ನಾಗಿ ಮಾಡಿ ಅದನ್ನು ಬೇರೆ ಬೇರೆ ಚೀಲಗಳಲ್ಲಿ ತುಂಬಿಸ್ತಾ ಇದ್ದಾರೆ. ಅದರಲ್ಲಿ ನಾವು ನೋಡ್ತಾ ಇದ್ದೇವೆ. ಇದು ನೋಡಿ ಸಾರ್ಟಿಂಗ್ ಏರಿಯಾ, ಇದನ್ನು ಪ್ರತ್ಯೇಕಗೊಳಿಸುವಂತಹ ಒಂದು ಸ್ಥಳ ಇದು. ಅದರಲ್ಲಿ ನೋಡಿ ಮೇಷಿನಲ್ಲಿ ಹಾಕ್ತಾ ಇದ್ದಾರೆ. ಹಾಕಿದ ಕೂಡಲೇ ಅದೆಲ್ಲ ಇಳಿದು ಮುಂದೆ ಹೋಗ್ತಾ ಇರ್ತದೆ. ಹಾಗೆ ಹೋಗುವಾಗ ನೋಡಿ ಆ ಬಾಟ್ಲಿಗಳನ್ನು, ಪೇಪರ್ಗಳನ್ನು, ಪ್ಲ್ಯಾಸ್ಟಿಕ್ ಕವರ್ಗಳನ್ನು, ಮತ್ತು ತಿಂಡಿ ತಿನಿಸುಗಳ ಕವರ್ಗಳು, ಸಿಲ್ವರ್ ಕೋಟೆಡ್ ಕವರ್ಗಳನ್ನೇ ಪ್ರತ್ಯೇಕವಾಗಿ, ಹೀಗೆ ಬೇರೆ ಬೇರೆ ತ್ಯಾಜ್ಯವನ್ನು ಬೇರೆ ಬೇರೆಯಾಗಿ ವಿಂಗಡಿಸ್ತಾ ಹೋಗ್ತಾರೆ. ಅಲ್ಲಿ ಏಳೆಂಟು ಮಂದಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಗಮನಿಸಿದ ಹಾಗೆ ಬೇರೆ ಬೇರೆ ಸಾಮಗ್ರಿಗಳನ್ನು ಬೇರೆ ಬೇರೆ ಇದರಲ್ಲಿ ಹಾಕ್ತಾ ಇದ್ದಾರೆ. ನೋಡಿ, ಬಾಟ್ಲಿಗಳದ್ದೇ ಒಂದು ಚೀಲದಲ್ಲಿ ಹಾಕಿದ್ದಾರೆ. ಬೇರೆ ಬೇರೆ ರೀತಿಯ ನೀರಿನ ಬಾಟ್ಲಿ ಬೇರೆ, ನೋಡಿ ತೆಂಗಿನ ಚಿಪ್ಪು ಬೇರೆ, ಹಾಗೆ ಪೇಪರನ್ನೇ ಬೇರೆ ಗೋಣಿಯಲ್ಲಿ ಹಾಕ್ತಾರೆ. ಇದೆಲ್ಲ ಸಿಲ್ವರ್ ಕೋಟೆಡ್ ಕವರ್ಗಳು. ಹಾಗೆ ಇತರ ನೋಡಿ ನಂದಿನಿ ಹಾಲಿನ ಕವರ್ಗಳನ್ನು ಪ್ರತ್ಯೇಕವಾಗಿ ಹಾಕ್ತಾರೆ. ರಟ್ಟುಗಳನ್ನು ಬೇರೆ ಇದರಲ್ಲಿ ಹಾಕೋದು. ನೋಡಿ, ಬೇರೆ ಬೇರೆ ಪೇಪರಿಂದ ಆದಂತಹ ಕವರ್ಗಳನ್ನು, ಬಾಕ್ಸ್ಗಳನ್ನು ಬೇರೆ ಹಾಕಿದ್ದಾರೆ. ಬಿಳಿ ಪ್ಲ್ಯಾಸ್ಟಿಕ್ ತೊಟ್ಟೆಗಳನ್ನು ಒಂದರಲ್ಲಿ, ಈ ಥರ ತುಂಬ ತೆಳುವಾದ ತೊಟ್ಟೆಗಳು ಒಂದರಲ್ಲಿ, ನಂದಿನಿ ಕವರ್ಗಳು ಒಂದರಲ್ಲಿ ಹಾಕಿದ್ದಾರೆ. ಅದರ ಬದಿಯಲ್ಲಿ ಸ್ವಸಹಾಯ ಸಂಘದವರು ಅನೇಕ ವರ್ಷಗಳಿಂದ ತಾವೇ ಸಂಪೂರ್ಣ ಜವಾಬ್ದಾರಿಯನ್ನು ಪಡ್ಕೊಂಡು ಇಲ್ಲಿ ಕಸವನ್ನು ವಿಂಗಡಿಸ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯ ಒಣ ಕಸ ಏನಿದೆ ಅದನ್ನು ಎಷ್ಟು ಸುಲಭದಲ್ಲಿ ಸರಳವಾಗಿ ಅದನ್ನು ವಿಂಗಡಿಸಿ ಬೇರೆ ಬೇರೆ ಚೀಲಗಳಲ್ಲಿ ತುಂಬಿಸ್ತಾರೆ. ಭಾಳ ಒಳ್ಳೆಯ ರೀತಿಯ ವ್ಯವಸ್ಥೆ ಇದು.
ನಾವು ಕೊನೆಯದಾಗಿ ಭೇಟಿ ಕೊಟ್ಟದ್ದು ಅಲೆವೂರು ಹಸಿ ತ್ಯಾಜ್ಯ ಸಂಸ್ಕರಣಾ ಕೇಂದ್ರ. ವೈಜ್ಞಾನಿಕವಾಗಿ ಹಸಿ ತ್ಯಾಜ್ಯವನ್ನು ಇಲ್ಲಿ ವಿಂಗಡಣೆ ಮಾಡಿ ಅದನ್ನು ಗೊಬ್ಬರ ಮಾಡುವ ಕ್ರಿಯೆ ಇಲ್ಲಿ ಮಾಡ್ತಾ ಇದ್ದಾರೆ. ದೊಡ್ಡ ಶೆಡ್ ಇದೆ, ವಿಶಾಲವಾದಂತಹ ಪ್ರದೇಶ ಇರುವುದರಿಂದ ಅಲ್ಲಿ ಇದನ್ನೆಲ್ಲ ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಉಳ್ಳಾಲದಲ್ಲಿ ಈ ರೀತಿಯ ವ್ಯವಸ್ಥೆ ಮಾಡಲಿಕ್ಕೆ ದೊಡ್ಡ ಪ್ರದೇಶ ಬೇಕಾಗ್ತದೆ. ಅಲ್ಲಿ ನಮಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಶ್ರೀಯುತ ಮೂರ್ತಿ ಅವರು ನಮಗೆ ಬೇಕಾದಂತಹ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿಯ ಸಿಬ್ಬಂದಿ ವರ್ಗದವರು ಕೂಡ ನಮಗೆ ವಿವಿಧ ರೀತಿಯ ಮಾಹಿತಿಗಳನ್ನು ಒದಗಿಸಿ ಸಹಕರಿಸಿದ್ದಾರೆ. ಧನ್ಯವಾದಗಳು.